Hi friends, welcome back to your YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ಇವತ್ತು ಬೇಗ ಇಷ್ಟು ಬೇಗ ಎಲ್ಲಿಗೆ ಹೋಗಿದ್ವಿ ಅಂದರೆ, ಲಸು ಹುಷಾರಿರಲಿಲ್ಲ, ವಾಮಿಟ್ ಜಾಸ್ತಿನೇ ಮಾಡ್ತಿದ್ದ, ನೈಟ್ ಎಲ್ಲ ಸರಿಯಾಗಿ ಮನೆಗಳಿಲ್ಲ. ಹಾಗಾಗಿ ಬೆಳಿಗ್ಗೆನೆ, ಅಂದರೆ ಡಾಕ್ಟ್ರು ಬೆಳಗ್ಗೆನೆ ಬರ್ತಾರಂತ ಹೋಗಿ ತೋರಿಸ್ಕೊಂಬಂದು, ಹಾಗೆ ಆಂಜನೇಯ ದೇವಸ್ಥಾನಕ್ಕೂ ಹೋಗಿ ಕೈ ಮುಗ್ದು ಹಾಗೆ ಪೂಜೆ ಕೂಡ ಮಾಡಿಸ್ಕೊಬಂದ್ವು. ಹೋಗ್ಬೇಕಾದ್ರೆ ಅನ್ನಕ್ಕೆ ಇಟ್ಟೋಗಿದ್ದೆ. ಬಂದ್ಬಿಟ್ಟು ಏನಾರ ಟೊಮೊಟೊ ಗೊಜ್ಜು ಇಲ್ಲ ಪುಳಿಯೋಗರೆ ಗೊಜ್ಜು ಏನಾರ ಮಾಡೋಣ ಅಂತ ಬಂದ್ಬಿಟ್ಟು ಇವಾಗ ಪುಳಿಯೋಗರೆ ಗೊಜ್ಜನ್ನ ಮಾಡೋಣ ಅಂದ್ಬಿಟ್ಟು ಗೊಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ವೈಟ್ ಎಳ್ಳು ಇಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜ, ಉದ್ದಿನ ಬೇಳೆ ಮತ್ತು ಕಡಲೆ ಬೇಳೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಪುಳಿಯೋಗರೆನ ಒಂದೊಂದು ಥರ ಮಾಡ್ತಾರೆ, ಆದರೆ ನಾನು ಈ ಥರ ಮಾಡ್ತೀನಿ. ಅಂದರೆ ಅಂದರೆ ಹತ್ತು ರೂಪಾಯಿದಲ್ಲಿ ಪಾಕೆಟ್ ಇಷ್ಟೇ ಬರುತ್ತಲ್ಲ, ಕ ಅಂದರೆ ರೆಡಿಮೇಡ್ ಪುಳಿಯೋಗರೆ. ಹಾಗಾಗಿ ಇಷ್ಟೆಲ್ಲ ಹಾಕಿದ್ರು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ ಪುಳಿಯೋಗರೆ. ಹಾಗಾಗಿ ನಾನು ಇದೇ ಥರ ಪ್ರತಿ ಸತಿ ಮಾಡೋದು. ಹಾಗೆ
ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಅಂದರೆ ಸ್ವಲ್ಪ ದೊಡ್ಡ ಈರುಳ್ಳಿನ ಎರಡು ಈರುಳ್ಳಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಅದನ್ನು ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಈರುಳ್ಳಿ
ಅಂದರೆ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಎರಡು ಪುಳಿಯೋಗರೆ ಪೌಡರ್ನ ತೊಗೊಂಡಿದ್ದೀನಿ. ಎರಡು ಪುಳಿಯೋಗರೆ ಸಾಕಾಗುತ್ತೆ ನಮಗೆ. ಅಂದರೆ ಇವಾಗ ತಿಂಡಿಗಷ್ಟೇ, ಮಧ್ಯಾಹ್ನಕ್ಕೆ ಏನಾರ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಸೋನಿ ಬಂದು ಅದನ್ನು ಕೊಡು ಅಂತ ಇಸ್ಕೊಂಡು ಹೋದ್ಲು. ಅಂದರೆ ಬಿಸ್ಕೆಟ್ ಕೊಡು ಅಂತ ನಾನು ಕಿತ್ತಿಟ್ಕೊಂಡಿದ್ದೆ, ತಿನ್ನಬೇಡ ಅಂತ ಹೇಳಿದ್ರು ಕೂಡ ತಿಂತಾ ಇದ್ದಾಳೆ. ಹಾಗೆ ಇವಾಗ ಹುಣಸೆ ಹಣ್ಣು ರಸನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಏನು ಮೆಣಸಿನ್ಕಾಯಿನೇ ಹಾಕ್ಲಿಲ್ಲ ಪುಳಿಯೋಗರೆಯಲ್ಲಿ ಅಂತ ಅಂದ್ಕೋಬೇಡಿ. ಲಾಸ್ಟಿಗೆ ನಾನು ಅಂದರೆ ಸಿಗಲಿಲ್ಲ ಮೆಣಸಿನ್ಕಾಯಿ, ಹಾಗಾಗಿ ಲಾಸ್ಟಿಗೆ ಖಾರದ ಪುಡಿನ ಹಾಕೋಣ ಅಂದ್ಬಿಟ್ಟು ಇವಾಗ ಇಷ್ಟು ಒಂದು ಸ್ವಲ್ಪ ತುರ್ಕೊಂಡಿರೋ ಕೊಬ್ಬರಿನ ಹಾಕ್ಕೊಂಡು ಇವಾಗ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ಖಾರದ ಮೆಣಸಿನ್ಕಾಯಿ ಇತ್ತು, ಅದೆಲ್ಲಿ ಇಕ್ಕಿದ್ದಾರೆ ಅಂತ ಗೊತ್ತಾಗಲೇ ಇಲ್ಲ, ಎಲ್ಲೋ ಚೀಲದಲ್ಲಿ ಎಲ್ಲೋ ಇದಾಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಹುಡ್ಕೋಕ್ಕೆಲ್ಲ ಆಗಲಿಲ್ಲ, ಅಷ್ಟು ಲಸು ಬೇರೆ ಹೇಳ್ತಿದ್ನಲ್ಲ, ಹಾಗಾಗಿ ಖಾರದ ಪುಡಿನೇ ಹಾಕೋಣ ಅಂದ್ಬಿಟ್ಟು ಇವಾಗ ಖಾರದ ಪುಡಿನೇ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆನೇ ಅನ್ನ ಮಾಡೋಗಿದ್ದೆ, ಸ್ವಲ್ಪ ತಣ್ಣು ಕೂಡ ಆಗಿದೆ ನೋಡಿ. ಪುಳಿಯೋಗರೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಖಾರದ ಪುಡಿ ಹಾಕಿದ್ರು ಕೂಡ. ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನ ಎತ್ತಿಟ್ಕೊಂಡು ಇವಾಗ ಅನ್ನನ ಕಲಿಸ್ಕೊತಾ ಇದ್ದೀನಿ. ತೋಟಕ್ಕೂ ಕೂಡ ಇವಾಗ ಕೊಟ್ಟು ಕಳಿಸ್ಬೇಕು ಊಟನ. ಹಾಗಾಗಿ ಇಷ್ಟು ಫಸ್ಟು ಕಲಿಸ್ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ನಮಗೋಸ್ಕರ ಕಲಿಸ್ಕೊಳ್ಳೋಣ ಅಂತ ಇಷ್ಟು ಕಲಿಸ್ಕೊಂಡಿದ್ದೀನಿ. ಅಂದರೆ ಇಬ್ಬರೇ, ಹಾಗಾಗಿ ಇಷ್ಟು ಕಲಿಸ್ಕೊಂಡು ಕೊಟ್ಟಿದ್ದೀನಿ. ಹಾಗೆ ಅತ್ತೆ ಕೂಡ ಸ್ವಲ್ಪ ರಾಗಿ ಕ್ಲೀನ್ ಮಾಡ್ತಿದ್ರು. ನಾನು ಸ್ವಲ್ಪ ಹುರುಳಿ ಕಾಳು ಜಡಿ ಹಿಡಿಯೋಣ ಅಂತ ಕೂತ್ಕೊಂಡಿದ್ದೆ. ಲಸು ಹುಷಾರಿರ್ಲಿಲ್ಲ, ಅವನಂತೂ ಕೈ ಬಿಡೋದೇ ಇಲ್ಲ ಹುಷಾರಿಲ್ಲ ಅಂದರೆ. ಹಾಗೆ ಅವನಿಗೆ ಎಳ್ನೀರ್ನ ಕಿತ್ಕೊಂಡ್ಬಂದಿದ್ರು, ಎಳ್ನೀರು ಕುಡಿಸಿ ಇವಾಗ ಸ್ವಲ್ಪ ಅಂದ್ರೆ ಗಂಜಿ ತರ ಕಾಯಿರೋ ತರ ಎಳ್ನೀರಲ್ಲಿ ತಿನ್ನಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಅದು ಕೊಚ್ಚದಲ್ಲ, ಅದು ಇರ್ಲೇ ಇಲ್ಲ. ಹಾಗೆ ಲಸು ಏನ್ ತಿನ್ಲಿಲ್ಲ. ಹಾಗೆ ಅವನು ಕೂಡ ಆಟ ಆಡ್ತಿದ್ದ. ಹಾಗೆ ಸೋನಿ ಫ್ರೆಂಡ್ ಎಲ್ಲ ಬಂದು ಅವರು ಆಟ ಆಡ್ತಿದ್ರು. ಸ್ವಲ್ಪ ಹುರುಳಿಕಾಳು ಜರಡಿ ಹಿಡಿಯೋಣ ಅಂದ್ರೆ ಅದು ಕೂಡ ಬಿಡ್ತಾ ಇರ್ಲಿಲ್ಲ. ಇವರು ಒಂದೊಂದ್ಸತಿ ಒಬ್ಬೊಬ್ರು ಕರಿಯೋರು. ಅಂದ್ರೆ ನಮ್ಮ ಮನೆಯವರು ಇವತ್ತು ಮೇಕೆ ಮ ಕುರಿ ಮರಿ ಏನೋ ಕಟ್ ಮಾಡ್ತಾ ಇದ್ದಾರೆ. ಸೋಮವಾರ ಇನ್ನೂ ಕಟ್ ಮಾಡಿದ್ರು, ಇವಾಗ್ಲೂ ಮತ್ತೆ ಭಾನುವಾರ ಕಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬಿಡಿ. ಅಂದ್ರೆ ಅದು ಫಸ್ಟೇ ಬುಕ್ ಮಾಡ್ಕೊಂಡಿದ್ವಿ ಎರಡು ಒಂದೇ ದಿವಸ ಕಟ್ ಮಾಡಬೇಕು ಅಂತ. ಆದ್ರೆ ಸ್ವಲ್ಪ ಎರಡು ಒಂದೇ ದಿವಸ ಆದ್ರೆ ಸುಮ್ ಸರಿ ಇರಲ್ಲ, ಒಂದೊಂದು ವಾರ ಒಂದೊಂದು ತಿನ್ನೋಣ ಅಂದ್ಬಿಟ್ಟು ಒಂದ್ ಹೋದ ವಾರ ಒಂದು ಕುಯ್ದಿದ್ರು, ಈ ವಾರ ಒಂದು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಜಲ್ಡಿ ಇಳ್ಸ್ಕೊಡೋಣ, ನಮ್ಮ ಅತ್ತೆ ಕ್ಲೀನ್ ಮಾಡ್ಕೊಡ್ತಾರೆ ಅಂತ ನಾನು ಜಲ್ಡಿ ಇಟ್ಕೊಟ್ರೆ ಲಸು ಅಂತೂ ಬಂದು ಆಗಲ್ಲ ಹಿಂದೆಯಿಂದ ಬಂದು ಇದು ಮಾಡೋದು ಅಂತ ಇದು ಮಾಡ್ತಿದ್ದ. ಹಾಗೆ ಸ್ವಲ್ಪ ಅವನು ಆ್ಯಕ್ಟಿವ್ ಆದ ಬೆಳಗ್ಗೆನೆ ತೋರ್ಸ್ಕೊಂಡ್ ಬಂದಿದ್ದಕ್ಕೆ. ಅಂದರೆ ಹಾಸ್ಪಿಟಲ್ ಡಾಕ್ಟ್ರು ಕೂಡ ಇರಲ್ಲ, ಏನೇನೋ ತಿಂದ್ಬಿಡ್ತಾರೆ, ಸುಮ್ಮನೆ ವಾಮಿಟ್ ಮಾಡ್ತಾ ಇರ್ತಾರೆ, ಫುಡ್ ಪಾಯ್ಸನ್ ಥರ ಆಗ್ಬಿಡುತ್ತೆ ಮಕ್ಕಳಿಗೆ. ಎಷ್ಟೇ ನೀಟಾಗಿ ನೋಡ್ಕೊಂಡ್ರು ಅಷ್ಟೇ. ನೋಡಿ, ಸೋನಿಗೆ ಎಷ್ಟು ಹೇಳ್ತೀನಿ ಬಿಸ್ಕೆಟ್ ಅದೆಲ್ಲ ತಿನ್ಬೇಡ ಅಂತ, ಆದರೂ ಕೂಡ ಮಾತು ಕೇಳಲ್ಲ ಒಂದೊಂದು ಟೈಮ್ ಅವಳು. ಹಾಗೆ ಲಸು ಕೂಡ ಇವಾಗ ಕೊಡೋದು ಸ್ವಲ್ಪ ಬಿಟ್ಟಿದ್ದೀನಿ. ಹಾಗೆ ನಮ್ಮ ಮನೆಯವರು ಕೂಡ ಮಟನ್ನ ಕಟ್ ಮಾಡ್ತಾ ಇದ್ರು, ಕುರಿ ಮೇಕೆ ಮಟನ್ನ. ಲಸು, ಸೋನಿ ಮತ್ತೆ ಅವ್ರ ಅತ್ತೆ ಎಲ್ಲ ಹೋಗಿ ಅಲ್ಲಿ ನೋಡ್ಕೊಂಡು ನಿಂತಿದ್ರು. ನೋಡಿ ಇವಾಗ ಜರಡಿ ಹಿಡಿಯಕ್ಕೆ ಕುತ್ಕೊಂಡ್ರೆ ಎಲ್ಲ ಅರ್ಧಂಬರ್ಧ ಕೆಲಸ, ಯಾವ್ದು ಕೆಲಸ ಕೂಡ ಪೂರ್ತಿಯಾಗಿ ಬಿಡಲ್ಲ. ಸುಮ್ಮನೆ ಬಂದು ಈ ಥರ ಇದು ಮಾಡೋದು. ಅದಕ್ಕೆ ನಮ್ಮ ಅತ್ತೆ ಅಂತಿದ್ರು, ನೀನು ಎದ್ದೋಗ್ಬಿಡು, ನಾನೇ ಕ್ಲೀನ್ ಮಾಡ್ಕೊಬಿಡ್ತೀನಿ, ನಿನ್ನ ಮಕ್ಳು ಬಿಡಲ್ಲ ನಿಂಗೆ ಯಾವುದೇ ಕೆಲಸ ಮಾಡೋಕ್ಕೆ ಅಂತ. ಹಾಗೆ ಅತ್ತೆ ಕೂಡ ಸ್ವಲ್ಪ ರಾಗಿ ಇತ್ತಲ್ಲ ನಿನ್ನೆ ಮೊನ್ನೆ ತೊಳೆದಿದ್ದು, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ಇಷ್ಟು ರಾಗಿ ಇದೆಯಲ್ಲ ನಮಗೆ ಇದು ಹದಿನೈದು ದಿವಸನೂ ಬರಲ್ಲ ಅಂದ್ರೆ ಕೆಲ್ಸದವರೆಲ್ಲ ಬರ್ತಾ ಇರ್ತಾರಲ್ಲ, ಒಂದೊಂದ್ ದಿವಸ ಮೂರ್ ಮೂರ್ ಟೈಮು ಕೂಡ ಮುದ್ದೆ ಮಾಡ್ಬೇಕಾಗುತ್ತೆ, ಇಲ್ಲ ಎರಡ್ ಟೈಮ್ ಮುದ್ದೆ ಮಾಡ್ಬೇಕಾಗುತ್ತೆ. ಅಷ್ಟು ಮುದ್ದೆ ಮಾಡೋದ್ರಿಂದ ಹದಿನೈದು ದಿವಸ ಕೂಡ ರಾಗಿ ಬರೋದಿಲ್ಲ ಇದು. ಅಂದ್ರೆ ಸಡನ್ ಆಗಿ ಖಾಲಿ ಆಗಿತ್ತಲ್ಲ, ಇವಾಗ ನೋಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಇನ್ನೊಂದ್ ದಿವಸ ಒಂದ್ ಅರ್ಧ ಮೂಟೆನ ತೊಳ್ದು ಹಾಕೋಣ ಅಂದ್ಬಿಟ್ಟು ಇವಾಗ ಇಷ್ಟು ಇರೋದು. ಅಂದ್ರೆ ಚೀಲದಲ್ಲಿ ಇಷ್ಟೇ ಇದ್ದಿದ್ದು, ಕೆಳಗಡೆ ಇಲ್ಲ ಮೇಲ್ಗಡೆ ಅದು ಶೆಲ್ಫ್ ಮೇಲೆಲ್ಲ ಹತ್ತಿ ದೊಡ್ಡ ಚೀಲ ಎಲ್ಲ ಎತ್ತಕ್ಕಾಗಲ್ಲ, ಹಾಗಾಗಿ ಸ್ವಲ್ಪನೇ ಕ್ಲೀನ್ ಮಾಡ್ಕೊಂಡು ಇವಾಗ ಮಿಲ್ಲಿಗೆ ಹಾಕಿಸ್ಕೊ ಬರ್ತಾರತ್ತೆ. ಕುರಿ ಮಟನ್ ನೋಡಿ ಈ ತರ ಅಂದ್ರೆ ಕಟ್ ಮಾಡಕ್ಕೆ ಗ್ರಿಪ್ ಸಿಗಲ್ವಲ್ಲ, ಹಾಗಾಗಿ ಈಗ ಹುಣ್ಸೆಹಣ್ಣು ಮರಕ್ಕೆ ಈ ತರ ನೇತಾಕ್ಬಿಟ್ಟು ಕುರಿ ಮೇಲಿರುವ ಚರ್ಮನ್ ಫಸ್ಟು ಕಿತ್ಕೊಂಡ್ರು. ಆಮೇಲೆ ಇವಾಗ ಬೋಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂತ ಇದ್ದಾರೆ. ಹಾಗೆ ಇಲ್ಲಿ ಮನೆ ಮುಂದೆನೆ ಬಂದು ಇವಾಗ ಮಾಂಸನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಒಂದ್ ಪಾಲು ಬಂದು ಒಂದ್ ಸಾವಿರ ಅಂತೆ. ಆ, ಐದು ಆರೋ ಪಾಲೇನೋ ಮಾಡಿದ್ರು, ನಾವೊಂದ್ ಪಾಲು ತಗೊಂಡ್ವು. ಹಾಗೆ ಸೋನಿ ಕೂಡ ನೋಡಿ ಅದು ವಿಡಿಯೋ ಮಾಡಕ್ ಸೋನಿ ಕೊಟ್ಟಿದ್ದೆ, ಹೇಗ್ ಬೇಕೋ ಹಾಗ್ ಮಾಡ್ಬಿಟ್ಟಿದ್ದಾಳೆ ಅವಳು. ಈ ಕಡೆ ಬೋಟಿ ಎಲ್ಲ ಕ್ಲೀನ್ ಮಾಡ್ಕೊಂತ ಇದ್ದಾರೆ. ಆದ್ರೆ ಇವ್ಳು ಕ್ಲೀನ್ ಮಾಡೋದ್ಕಿಂತ ನಾವು ಮನೆಯಲ್ಲಿ ಸ್ವಲ್ಪ ನೀರು ಮತ್ತೆ ಅಡ್ಕೆ ಹಾಕೋ ಎರೆ ಅಡ್ಕೆ ಹಾಕೋತೀವಲ್ಲ, ಆ ಸುಣ್ಣನ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಆ ತರ ಕ್ಲೀನ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ಬರೀ ಇವ್ರು ಬರೀ ನೀರಲ್ಲಿ ತೊಳೆದು ಅಷ್ಟೇ ನಮಗೆ ಕೊಟ್ಟಿರ್ತಾರೆ, ನೀಟಾಗಿ ಅದರಲ್ಲಿ ಇರೋಂಥ ಇದೆಲ್ಲ ಹೋಗಿರಲ್ಲ. ನೋಡಿ ಈ ಥರ ಎಲ್ಲ ಇವಾಗ ಮನೆ ಮುಂದೆನೇ ಎಲ್ಲ ಕುತ್ಕೊಂಡು ಇವಾಗ ಕಟ್ ಮಾಡ್ತಾ ಇದ್ದಾರೆ. ನಂಗಂತೂ ಬೇಜಾರಾಗ್ತಿದ್ದು, ಮತ್ತೆ ಇವಾಗ ಅದನ್ನೆಲ್ಲ ತೊಳಿಬೇಕು, ಕ್ಲೀನ್ ಮಾಡಬೇಕು ಅಂತ. ಆ ಮಾಂಸದ ಸ್ಮೆಲ್ಲಿಗೆ ನಾಯೆಲ್ಲ ಹೆಂಗ್ ಬರ್ತಾ ಇರ್ತವೆ ಅಂದ್ರೆ ಫುಲ್ ಸ್ಮೆಲ್ ಒಂಥರ ಹೊಲ್ಸು ಹೊಲ್ಸು ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟು ನೀರಾಗಿ ತೊಳೆದ್ರು ಕೂಡ ಆ ಥರನೇ ಸ್ಮೆಲ್ ಆಗ್ತಾ ಇದೆ. ಅಂದ್ರೆ ಇವತ್ತು ಚಿಕನ್ ಅಂಗಡಿಲಿ ಸ್ವಲ್ಪ ಜನ ರಶ್ ಇರೋದ್ರಿಂದ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲೇ ಕುತ್ಕೊಂಡು ಫ್ರೀಯಾಗಿ ಕಟ್ ಮಾಡ್ಬೋದು, ಅಲ್ಲಿ ಸ್ವಲ್ಪ ಇಕ್ಕಟ್ಟಾಗುತ್ತೆ ತುಂಬಾ ಜನಕ್ಕೆ ಅಂತ. ಹಾಗೆ ಇವಣ್ಣ ಒಂದು ಪ್ಲೇಟ್ ತಗೊಂಬ ಮೆದುಳು ಕೊಡ್ತೀನಿ ಮಕ್ಳಿಗೆ ತಿನ್ಸು ಅಂತ ಅಂದ್ರು. ಅದಕ್ಕೆ ಸ್ವಲ್ಪ ಮೆದುಳು ಅಂದ್ರೆ ಶೀತ ಆಗ್ಬಿಡುತ್ತೆ ಬೇಗ. ಅಂದ್ರೆ ಕುರಿ ಮಟನ್ ಎಲ್ಲ ಬೇಗ ಶೀತ ಆಗುತ್ತೆ, ಆದ್ರೆ ಮೇಕೆ ಮಟನ್ ಆ ಥರ ಅಲ್ಲ. ಮೇಕೆ ಮಟನ್ ತಿಂದ್ರೆ ಹೀಟ್ ಬರುತ್ತೆ, ಅಂದ್ರೆ ಹೀಟ್ ಆಗುತ್ತೆ. ಆದ್ರೆ ಕುರಿ ಮಟನಿಂದ ಬೇಗನೆ ಶೀತ ಆಗ್ಬಿಡುತ್ತೆ. ಅದ್ರಲ್ಲಿ ಮೆದುಳು ಕೂಡ ತುಂಬಾನೇ ಇದು ಡೇಂಜರೇ. ಹಾಗೆ ಇವಾಗ ಪಾಲಾಗ್ತಾ ಇದ್ದಾರೆ. ಇಷ್ಟು ಇದನ್ನೆಲ್ಲ ಪಾಲಾಗ್ತಾ ಇದ್ದಾರೆ ಅಂದ್ರೆ ಕೈಯಿಂದನೇ. ಮೇಕ್ ಮಟನ್ನ ಮಾತ್ರ ತೂಕ ಹಾಕ್ತೀವಿ ಅಂತ ಇವಾಗ ಪಾಲ್ ಹಾಕ್ಬಿಟ್ಟು ಇವಾಗ ಮಟನ್ನ ತೂಕ ಮಾಡ್ತಾ ಇದ್ದಾರೆ.
ಒಬ್ಬೊಬ್ಬರಿಗೆ ಎರಡೂವರೆ ಕೆ ಜಿ ಏನೋ ಬಂದಿತ್ತು.
ಪರವಾಗಿಲ್ಲ. ಅಂದರೆ ಅಂಗಡಿಗಳಲ್ಲಿ ಹೋದರೆ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಂತಾರೆ ಕೆ ಜಿ. ಆದರೆ ಇಲ್ಲಿ ಸಾವಿರ ರೂಪಾಯಿಗೆ ಎರಡೂವರೆ ಕೆ ಜಿ ಅಂದರೆ ಸುಮ್ಮನೆ ಅಲ್ಲ. ಅಂದರೆ ಅಷ್ಟೇ ಇದಿರುತ್ತೆ ಕಟ್ ಮಾಡೋದು ಅದೆಲ್ಲ. ಮತ್ತು ಅಂಗಡಿಗಳಲ್ಲಿ ಈ ಥರ ಬೋಟಿ ಅದೆಲ್ಲ ಕೊಡಲ್ಲ. ಹಾಗೆ ಇವಾಗ ಕಟ್ ಮಾಡಿಕೊಟ್ರು. ನಾನು ಕೂಡ ಸಾಂಬಾರನ್ನೆಲ್ಲ ಇವಾಗ ಮಾಡೋಣ ಅಂತ ಇವಾಗ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಪುದೀನ, ಶುಂಠಿ,
ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಇವಾಗ ಅದನ್ನೆಲ್ಲ ತಗೊಂಡಿದ್ದೀನಿ. ಅರ್ಧ ತುರ್ಕೊಂಡಿರೋ ಕಾಯಿ.
ನೋಡಿ ಇಷ್ಟು ಮಸಾಲೆಗಳನ್ನ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ತೊಗೊಂಡಿದ್ದೀನಿ. ಅಂದರೆ ಇದು ಲವಂಗ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಬೋಟಿ ಕೂಡ ಕ್ಲೀನ್ ಮಾಡ್ಕೊಂಡು ನೋಡಿ ಇಷ್ಟು ಮಾಂಸ ಬಂದಿದೆ ನಮಗೆ. ಅದನ್ನೆಲ್ಲ ಸ್ವಲ್ಪ ಕಟ್ ಮಾಡಬೇಕು. ಇವಾಗ ಇವೆಲ್ಲ ಮಿಕ್ಸಿಗೆ ರುಬ್ಕೊಳ್ಳೋಣ ಅಂತ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಫಸ್ಟೇ ಬೋಟಿ ಎಲ್ಲ ಕ್ಲೀನ್ ಮಾಡೋಕೆ ಇಟ್ಬಿಟ್ಟಿದ್ದೆ. ನೋಡಿ ಇವಾಗ ನಾನು ಬೋಟಿ ಎಲ್ಲ ಚೆನ್ನಾಗಿ ಇದಾಗಿತ್ತು, ಇವಾಗ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ನೋಡಿ ಅದೆಷ್ಟು ಇದು ಇರುತ್ತೆ ಅಂದರೆ ಅಷ್ಟು ಬೇಯಿಸಿದ್ರು ಕೂಡ ಅದು ಹೋಗೋದೇ ಇಲ್ಲ ನೀಟಾಗಿ. ಹಾಗಾಗಿ ಸ್ವಲ್ಪ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸಾಂಬಾರನ್ನೆಲ್ಲ ಮಾಡೋಣ ಅಂದ್ಬಿಟ್ಟು ಸಾಂಬಾರ್ಗೆ ಇಟ್ಟಿದ್ದೀನಿ. ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ, ಒಂದು ಎರಡು ಮೂರು ಮೂರ್ನಾಲ್ಕು ವಿಷಲ್ ಹೊಡ್ಸಿದ್ರೆ ಬೇಗ, ಇದು ಎಳೆ ಮಾಂಸ ಎಲ್ಲ ಮೂರ್ನಾಲ್ಕು ವಿಷಲ್ ಹೊಡ್ಸಿದ್ರೆ ಬೇಗ ಬೇಯುತ್ತೆ. ಆದರೆ ಪಾತ್ರೆಯಲ್ಲಿ ಮಾಡಿದ್ರೆ ಒಂದು ಅರ್ಧ ಗಂಟೆ ಒನ್ ಅವರ್ ಬೇಯಿಸ್ತಾನೆ ಇರಬೇಕು. ಆದರೆ ಗ್ಯಾಸ್ ವೇಸ್ಟು, ಸುಮ್ಮನೆ ಬಾಗಗ್ಲ ಬಂದು ಅದು ಇದಾಗ್ತಾ ಇರುತ್ತೆ. ಉಕ್ಕೋದ್ರಿಂದ ಬಂದು ಸುಮ್ಮನೆ ಸ್ಟವ್ ಮುಂದೆನೇ ಬಂದು ನಿಂತ್ಕೋಬೇಕಾಗುತ್ತೆ. ಹಾಗಾಗಿ ಸುಮ್ಮನೆ ಕುಕ್ಕರ್ ಬೆಸ್ಟ್ ಅಂದ್ಬಿಟ್ಟು ಕುಕ್ಕರಲ್ಲೇ ಪ್ರತಿ ಸರಿ ಮಾಡ್ಕೊತೀನಿ. ಯಾವಾಗ ಮಾಡಿದ್ರು ಬರೀ ಸಾಂಬಾರನ್ನೇ ಮಾಡ್ತೀರಾ, ಬೇರೆ ರೆಸಿಪಿ ಮಾಡಲ್ವಾ ಅಂತ ಹೇಳ್ತಾ ಇರ್ತೀರಾ. ಅಂದರೆ ಮನ್ಸಲ್ಲಾದರೂ ಹೇಳ್ಕೊತಾ ಇರ್ತೀರಾ, ಹೇಳಿಲ್ಲ ಅಂದ್ರೂ. ಅಂದರೆ ಇವಾಗ ನಾನು ಖಾರದ್ನಲ್ಲಿ ಮೆಣಸಿನ್ಕಾಯಿ ಪುಡಿ ಮತ್ತು ಧನಿಯಾ ಪುಡಿ ಪುಡಿನ ರುಬ್ಕೊಂಡಿಲ್ಲ, ಡೈರೆಕ್ಟಾಗಿ ಈ ಥರ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಇವಾಗ ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಾಂಸನೆಲ್ಲ ನೀರು ಬಿಟ್ಕೋಬೇಕಲ್ಲ, ಇವಾಗ ನೀರು ಬಿಟ್ಕೊಂಡಿದೆ ನೋಡಿ. ಇವಾಗ ರುಬ್ಕೊಂಡಿರುವಂಥ ಖಾರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ.
ಇವಾಗ ಇದನ್ನೆಲ್ಲ ಮುಚ್ಚಿಬಿಟ್ಟು ಮೂರ್ನಾಲ್ಕು ವಿಷಲ್ ಹೊಡೆದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಾವು ಯಾವಾಗ ಯಾವಾಗಲೂ ಸಾಂಬಾರು ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಮನೆಯಲ್ಲಿ ನಮ್ಮ ಮಾವ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅದು ಬಿರಿಯಾನಿ ಅದು ಇದು ಮಾಡಬೇಡ್ರಿ ಕಣ್ರಮ್ಮ, ಸುಮ್ಮನೆ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ರೆ ಹೊಟ್ಟೆ ತುಂಬ ತಿಂದು ಚೆನ್ನಾಗಿರ್ಬೋದು, ಅದು ಇದು ಮಾಡಿ ಸುಮ್ಮನೆ ಅದು ತಿಂದಂಗೂ ಆಗಲ್ಲ ಏನೂ ಇಲ್ಲ ಅಂತ ಇರ್ತಾರಲ್ಲ. ಹಾಗಾಗಿ ನಾನು ಯಾವಾಗಲೂ ಸಾಂಬಾರನ್ನೇ ಮಾಡೋದು. ನಾನು ಮಟನ್ ಬಿರಿಯಾನಿನ ಮಾಡೋಣ ಅಂದ್ಕೊಂಡೆ, ಆದರೆ ಬೇಡ ಅಂತ ಇವಾಗ ಸಾಂಬಾರನ್ನೇ ಮಾಡ್ತಾಯಿದ್ದೀನಿ. ಅವರಿಗೆ ಅಷ್ಟು ಇಷ್ಟ ಆಗಲ್ಲ, ಮುದ್ದೆ ಮತ್ತು ಸಾಂಬಾರಿದ್ರೆ ಇಷ್ಟಪಟ್ಟು ತಿಂತಾರಲ್ಲ, ಹಾಗಾಗಿ ಇವಾಗ ಸಾಂಬಾರನ್ನ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಹಸು ಬಂದ, ಅವನಿಗೂ ಕೂಡ ಎತ್ಕೊಂಡು, ಅಂದರೆ ಒಂದು ಮುಕ್ಕಾಲು ಭಾಗ ಅಷ್ಟು ಕೆಲಸ ಆಗಿತ್ತು ಅಷ್ಟರಲ್ಲಿ ಬಂದ, ಇಲ್ಲ ಅಂದರೆ ಅದು ಅರ್ಧಂಬರ್ಧ ಕೆಲಸ ಆಗಿಬಿಡ್ತಿತ್ತು. ಹಾಗೆ ಇವಾಗ ಒಂದು ಮೂರ್ನಾಲ್ಕು ವಿಷಲ್ ಹೊಡೆದ್ರು ಸಾಂಬಾರೆಲ್ಲ ರೆಡಿ ಆಯಿತು. ಹಾಗೆ ಮೆದುಳಿತ್ತಲ್ಲ, ಅದನ್ನು ಸೋನಿಗೂ ಕೊಡಲ್ಲ, ಲಸುಗೂ ಕೊಡಲ್ಲ, ನಾನಂತೂ ಮೊದಲೇ ತಿನ್ನಲ್ಲ, ಫುಲ್ ನೆಗಡೆ ಬಾಡಿ ನಮ್ಮದು, ಅಂದರೆ ಕೋಲ್ಡ್ ಬಾಡಿ ಎಲ್ಲ. ಹಾಗಾಗಿ ಇವಾಗ ನಮ್ಮ ಮನೆಯವರು ಹುರ್ಕೊಂಡು ಕೊಡು ನಾನೇ ತಿಂತೀನಿ ಅಂದರು. ಹಾಗಾಗಿ ಇವಾಗ ತೆಂಗಿನಕಾಯಿ ಚಿಪ್ಪಲ್ಲಿ ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಉಪ್ಪು ಖಾರ ಹಾಕಿದ್ರೆ ಯಾವ ಅಡುಗೆ ಚೆನ್ನಾಗಿರಲ್ಲ ಹೇಳಿ, ಎಲ್ಲ ಅಡುಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಟವ್ ಮೇಲೆ ಇವಾಗ ಹುರ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಇಕ್ಕಿದ್ದೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಒನ್ ಟೈಮ್ ಏನೋ ಅಷ್ಟೇ ತಿಂದಿರೋದು, ಇದನ್ನು ಜಾಸ್ತಿ ಏನು ತಿಂದಿಲ್ಲ. ಈ ಥರ ಇಕ್ಲ ಇಟ್ಕೊಂಡು ಅದರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಆ ಊರ ಕಡೆ ಎಲ್ಲ
ಹೊರಗಡೆ ಬೆಂಕಿ ಹಾಕ್ಬಿಟ್ಟು ಅಲ್ಲಿ ಈ ಥರ ಚೆನ್ನಾಗಿ ಬೇಯಿಸ್ತಿದ್ರು, ಆದರೆ ಹೊರಗಡೆ ಎಲ್ಲೂ ಇವಾಗ ಹಾಕಿಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ಟವ್ ಮೇಲೆ ಇವಾಗ ಚೆನ್ನಾಗಿ ಹುರ್ಕೊತಾ ಇದ್ದೀನಿ ನೋಡಿ ಈ ಥರ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಊರ ಕಡೆ ಲಿವರ್ ಸುಟ್ಕೊಂಡು ತಿನ್ನೋದು, ಈ ಥರ ಮೆದುಳು ಸುಟ್ಕೊಂಡು ತಿನ್ನೋದು, ಮತ್ತು ಅದೆಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಚೆನ್ನಾಗಿರುತ್ತೆ ಅವ್ರ ಹಳೆ ಟೇಸ್ಟು. ಹೊಸ್ದಾಗಿ ಇವಾಗ ಬೇರೆ ಬೇರೆ ಥರ ಅದನ್ನೇ ಹಳೆ ಟೇಸ್ಟ್ನೇ ಇವಾಗ ಹೊಸ್ದಾಗಿ ಏನೋ ಮಾಡ್ತಾ ಇದ್ದಾರೆ. ಹಳೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು ನೋಡಿ. ಈ ಥರ ಚೆನ್ನಾಗಿ ತುಂಬ ಹೊತ್ತು ಚೆನ್ನಾಗಿ ಇದು ಮಾಡಬೇಕು, ಇಲ್ಲಾಂದರೆ ಒಂಥರ ಸ್ಮೆಲ್ ಒಂತೆ ಅಂದರೆ ತಿನ್ನೋಕ್ಕಾಗಲ್ಲ, ವಾಮಿಟ್ ಬರೋ ಬಂದು ಬಂದ್ಬಿಡುತ್ತೆ ನೋಡಿ. ಈ ಥರ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ಥರ ತಿಂದ್ಕೊಂಡ್ರೆ. ನಮ್ಮ ಮನೆಯವ್ರಿಗೆ ಕೊಟ್ಟೆ ಹುರ್ಕೊಂಡು, ಹುರ್ದು ಕೊಟ್ಬಿಟ್ಟು ಬಂದೆ. ಇವಾಗ ಸಾಂಬಾರನ್ನ ಓಪನ್ ಮಾಡಿದೆ. ಸಾಂಬಾರು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಅಂದರೆ ನಾಲ್ಕು ವಿಷಲ್ನ ಹೊಡಿಸ್ದೆ, ಅಂದರೆ ಎಳೆ ಮಾಂಸ ಎಲ್ಲ ಬೇಗನೆ ಬೆಂದಿರುತ್ತೆ ಅಂತ. ನಾಲ್ಕು ಮಾಮ್ ನಾಲ್ಕು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದಿತ್ತು ಸಾಂಬಾರು ಕೂಡ ನೋಡಿ. ಹೆಣ್ಮಕ್ಳಿಗೆ ಏನೇ ಅಂದರೆ ಸಾಂಬಾರು ಬೇಗ ಆದರೆ ಮ ಅನ್ನ ಮತ್ತು ಮುದ್ದೆನ ಬೇಗ ಮಾಡ್ಕೋಬೋದು. ಸಾಂಬಾರ್ದು ಒಂದು ತಲೆನೋವಾಗಿರುತ್ತೆ. ಸಾಂಬಾರು ಕೂಡ ಆಯಿತು, ಅನ್ನನೂ ಕೂಡ ಬೇಗನೆ ಮಾಡ್ಕೊಂಡಿದ್ದೆ. ಹಾಗೆ ಇವಾಗ ಒಂದು ಪಾತ್ರೆಗೆ ಇವಾಗ ಮುದ್ದೆಗೂ ಕೂಡ ಇಟ್ಟಿದ್ದೀನಿ ನೋಡಿ. ಸಾ ನೋಡಿ ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಹೋದ ಸತಿಗಿಂತ ಈ ಸತಿನೂ ತುಂಬ ಚೆನ್ನಾಗಿ ಸಾಂಬಾರು ಕೂಡ ಆಗಿತ್ತು. ಹಾಗೆ ಮುದ್ದೆ ಕೂಡ ಇಟ್ಕೊಂಡು ಇವಾಗ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಚರ್ಬಿನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಲಾಸ್ಟಿಗೆ ಹಾಕ್ತೀನಿ ಚರ್ಬಿನ, ಫಸ್ಟೇ ಹಾಕಿದ್ರೆ ಅಷ್ಟು ಚರ್ಬಿ ಎಲ್ಲ ಸಿಗಲ್ಲ ತಿನ್ನೋಕ್ಕೆಲ್ಲ. ಹಾಗಾಗಿ ಲಾಸ್ಟಿಗೆ ಹಾಕಿ ಚರ್ಬಿ ಹಾಕ್ಬಿಟ್ಟು ಮತ್ತೆ ಒಂದು ವಿಷಲ್ ಹೊಡಿತಾ ಇದೆ ಅನ್ನೋ ಅಷ್ಟರಲ್ಲಿ ಆಫ್ ಮಾಡಿಬಿಡ್ತೀನಿ. ನೋಡಿ ಸಾಂಬಾರು ಮುದ್ದೆ ಎಲ್ಲ ಆಯಿತು. ಇವಾಗ ಊಟಕ್ಕೆ ಹಾಕ್ತಾ ಇದ್ದೀವಿ. ಇವಾಗ ಎಲ್ಲರೂ ಕೂತ್ಕೊಂಡು ಊಟನೆಲ್ಲ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for.